ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವತ್ತಿನ ದಿನ ಶುರುವಾಗಿದೆ. ನಾಷ್ಟ ರೆಡಿ ಮಾಡಿಟ್ಟಿದ್ದೀನಿ, ತಿನ್ನಬೇಕು. ಅವಲಕ್ಕಿ ಅವಲಕ್ಕಿ ಮೇಲೂ ಬೇಜಾರು ಬಂದು ಹೋಯ್ತು ನನಗಂತೂ. ಮೊದಲೆಲ್ಲ ಇಷ್ಟ ಆಗ್ತಿತ್ತು, ಈಗ ಒಟ್ಟು ತಿಂಡಿ ಮಾಡಬೇಕಲ್ಲ ಅಂತ ಮಾಡ್ತಿದ್ದೀನಿ. ಇವ್ನು ನೋಡಿ ಬೆಳಗ್ಗೆನೇ ಫ್ರಿಜ್ ಹತ್ರ ಹೋಗಿ, ಇವನಿಗೆ ಅದೇ ಕೆಲಸ, ಎಷ್ಟು ಹೊತ್ತು ನೋಡ್ರು ಫ್ರಿಜ್ಜಿಗೆ ಹೋಗೋದು. ಅವ್ನ ಮನ್ಸಿಗೆ ನಾನು ಫ್ರಿಜ್ಜಲ್ಲಿ ಏನೋ ಇಷ್ಟು ತಿಂಡಿ ತಂದು ಇಟ್ಟಿನಿ ಅಂದ್ಕೊಂಡಾನೇನು, ಅಲ್ಲಿ ಏನೂ ಇಲ್ಲ ತಿನ್ನೋಕ್ಕೆ. ಡ್ರೈ ಫ್ರೂಟ್ಸ್ ಎಲ್ಲ ಕೊಡಿ, ಮೂಸು ನೋಡಲ್ಲ. ಮತ್ತು ಫ್ರೆಂಡ್ಸ್ ಸಮಾಚಾರ ನಿಮ್ದೇನಿಲ್ಲ ನೋಡಿ, ದಿನ ಬೆಳಗಾದ ಇದೇ ಕೆಲಸ, ಏಳು ತಿಂಡಿ ಮಾಡೋದು, ಒಳಿ ಬಳಿ, ಇಷ್ಟರಲ್ಲೇ ಜೀವನ ಕಳೀತಾ ಇದ್ದೀನಿ ನಾನಂತೂ. ನನ್ನ ಟೈಮ್ ಪಾಸ್ ಬಂದ. ನಾನು ಫ್ರಿಜ್ ಓಪನ್ ಮಾಡೋಕ್ಕೆ ತನಕ ಸಮಾಧಾನ. ಏ ಮುರಿತಾನೆ ಇವನು, ಇಲ್ಲಪ್ಪ ಇವನು ಫ್ರಿಜ್ಜೆಲ್ಲ ಮುರಿತಾನೆ. ಇಲ್ಲಿ ಡ್ರೈ ಫ್ರೂಟ್ಸ್ ಇದೆ, ಅದನ್ನು ಕೈ ಕಣ್ಣೆತ್ತು ನೋಡಲ್ಲ. ಕಾಳೈತೆ ಅದರಲ್ಲಿ. ಫ್ರೆಂಡ್ಸ್ ಎಲ್ಲ ಕೆಲಸ ಮುಗಿಸಿ ನೋಡಿ ಇಲ್ಲಿ ಕೊಕ್ಕಮ್ ಜ್ಯೂಸ್ ಕುಡಿತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗ ಕೆಲಸ ಮುಗೀತು, 12:30 ಒಳಗೆ. ಇವತ್ತು ನಮ್ಮ ಮನೇಲಿ ಯಾಕೋ ಮನೇಲೇ ಇದ್ದಾರೆ, ಆಫೀಸ್ಗೆ ಹೋಗಿ ಮನಸ್ಸಾಗಿ ಅವ್ರ ಫ್ರೆಂಡ್ ಬರಲ್ಲ ಅಂದ್ರಲ್ಲ, ಇವರು ಹೋಗಲಿಲ್ಲ. ಇವತ್ತು ಅವರೇ ಪಲ್ಯ ಮಾಡಿದರು, ನಾನೆಲ್ಲ ಒರೆಸ್ತಾ ಇದ್ದೆ. ನನ್ನ ಮಗನ ಸ್ನಾನ ಮಾಡಿ ಮಲಗಿಸಿ, ಎಂಥ ಪಲ್ಯ ಅದು ಹೆಸರೇ ಬರ್ತಾ ಇಲ್ಲ ಮಾರ್ರೆ, ಉದ್ದು ಸೋರೆಕಾಯಿ ಪಲ್ಯ ಮಾಡಿದ್ದಾರೆ. ನಾನು ರೈಸ್ ಮಾಡಿದ್ದೆ, ಮಾಡ್ತೀನಂತ ಮಾಡಿಟ್ಟಿದ್ದಾರೆ. ರೈಸ್ ಕ್ಯೂಬ್ ಏನು ಶೀತ ಗೀತ ಆಗ್ಬೇಕೋ ಗೊತ್ತಿಲ್ಲ, 3 ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೆ. ಆಹಾ, ಯಾವುದೋ ಒಂದು ಮೂವಿ ನೋಡೋಣ ಅಂದರೆ ನೋಡ್ಬೇಕೆಂತಂತ. ಓಕೆ ಬಾಯ್. ಮನೆ ಮಾಡ್ಕೊಬಿಟ್ಟಿದ್ದಾವೆ ನಮ್ಮ ಮನೆ ಒಳಗೆ ಬರೋದು ಹೋಗೋದು ಜಾಗ ನೋಡ್ತಿದ್ದಾವೆ, ಎಲ್ಲಿ ಕೂತ್ಕೊಳ್ಳ ಅಂತನೇನು ತಲೆನೇ ಕೆಡ್ಸ್ಕೊಂತಿಲ್ಲ. ಅಯ್ಯೋ ನಮ್ಮ ಮನೆ ಒಳಗೆ ಎಲ್ಲೋ ಕೂರಕ್ಕೆ ಹುಡುಕ್ತಿದೆ, ಜಾಗ ಹುಡುಕ್ತಿದೆ ನೋಡಿ. ಅಲ್ಲಿ ನೀರು ಹಾರ್ತು, ಎಲ್ಲೋ ಎಂಥದ್ದು ಜಾಗ ನೋಡ್ಕೊಂಡದ್ದು, ಅದು ಅಲ್ಲಿ ಕೂತ್ಕೊಂಡು ಮರಿ ಮಾಡೋಕ್ಕೇನು ಮೊಟ್ಟೆ ಇಟ್ಟು ಸೇಫ್ ಅಂತ. ನೋಡಿ, ಒಂದಿನ ಮನೆ ಬಿಟ್ಟರೆ ಮುಗೀತು ಕತೆ. ನಾನು ಬಾ ಹೊರಗೆ. ಅಜ್ಜಿ ಎರಡೆರಡು ಬರ್ತವೆ ಮತ್ತು ಒಂದೊಂದಲ್ಲ ನೋಡಿ. ಅದು ಕಳೆದ ಮೊಬೈಲ್ನ. ಹಾಂ, ಏ ಸ್ವಸ್ತಿ, ಸರಿ. ಆ ಮೊಬೈಲ್ ಯಾರು ಅಲ್ಲಿ ಇಡೋದು ಹೇಳ್ಕೊಟ್ಟಿದ್ದು ನಿಂಗೆ? ಎಲ್ಲಿಂದೆಲ್ಲ ನೋಡ್ಕೊಂತಾನೋ ಏನೆಲ್ಲ. ಅವ್ನು ನೀವೆಲ್ಲ ಜೋಬಿಗೆ ಹಾಕಂತಿರಲ್ಲ, ಅವ್ನ ಮನ್ಸಿಗೆ ಜೋಬ್ ಅಂದರೆ ಅದೇ ಅನ್ಕೊಂಡನು. ನಂಗೆ ಬೇಡ, ನನ್ನ ಹತ್ರ ಜೋಬಿಲ್ಲ. ಅವ್ನ ಪಪ್ಪಂಗೆ ಹಾಕು.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ.
ಓಹೋ, ಪಪ್ಪು ಮುತ್ತು ಕೊಟ್ಕೊಂಡು ಪಾಲಿಶ್ ಮಾಡೋದಾ? ಅದು ಬೇರೆ ಕ್ಲಾಸ್ ಬೇರೆ. ಖುಷಿ ನೋಡು, ಖುಷಿ ಕ್ಲಾಪ್ಸ್ ಬೇರೆ ಹೊಡಿತಾನೆ. ಶೀತ ಆಗ್ಯದ ಪಪ್ಪಂಗೆ?
ಅಪ್ಪಿ ಕೊಡು ಮಗ ಒಂದು.
ನಾನು ನನ್ನ ಮಗ ಹಸ್ಬೆಂಡ್ ಹಾಗೆ ಒಂದು ಹೊರಗಡೆ ಒಂದು Outing ಹೋಗ್ತಾ ಇದ್ದೀವಿ. ನೋಡಬೇಕು ಏನು ತಗೊಳ್ಳೋದು ಅಂತ ಹೋಗ್ತಾ ಇದ್ದೀವಿ ಇನ್ನು. ಅವರಿಬ್ಬರು ನೋಡಿ ಅಲ್ಲಿದ್ದಾರೆ, ಅಪ್ಪ ಮಗ. ಫ್ರೆಂಡ್ಸ್, ಇಲ್ಲೇ ಒಂದು Shopping ಬಂದ್ವಿ ಒಂದು ಮಾಲ್ ಒಳಗೆ. ನನ್ನ ಮಗಂಗೆ ಯಾವ್ದು ಮುಟ್ಟಿದ್ರು ಸಾಲದು. ನೋಡಿ ಇಲ್ಲಿ ಅದೆಲ್ಲ ತೆಗಿಬಾರ್ದು ಬಾಲ್ ಅಂತ ನೋಡಿ ಅಲ್ಲಿ. ಅದು ಏನು? ಹೌದು, ಎಲ್ಲ ಕಿತ್ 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 ಹಾಕ್ತದಾನೆ. ಒಬ್ಬ ದೋಸ್ತಿಗಿದ್ದ ಈ ಬಾಲ್ ಅಂತ ತಂದು ಈ ಪಾಪ ಈ ಮಗು ಕೊಟ್ಟ. ಮಗನ ಇದು ಯಾವುದು ನಿಂದಲ್ಲ, ಎಲ್ಲ ಹೆಣ್ಮಕ್ಳದು. ಸಿ ಎಲ್ಲರೂ ಒಳ್ಳೊಳ್ಳೆ ಐಟಮ್ ಇದ್ದಾವೆ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು, ತೊಗೊಳ್ತೀವೋ ಬಿಡ್ತೀವೋ ನೋಡೋದಂತೂ ಬಿಡು. ಸಿ ವಾ, ನೋಡಿದ್ರಾ? ಮಸ್ತ್ ಮಸ್ತ್ ರೀ ಹೇ, ಮಸ್ತ್ ಮಸ್ತ್ ಹೇ. ಫ್ರೆಂಡ್ಸ್, ಇದು ತೆಂಗಿನ ನಾರಲ್ಲಿ ಮಾಡ್ತಾರಲ್ಲ, ಎಂತ ಬೇಡ ರೀ. ಸಿ ಅವಿ ನೋಡಿ, ಮಸ್ತ್ ಇದೆ, ಒಳ್ಳೆ ನೈಸ್ ಸ್ಟೋನ್. ಇವೆಲ್ಲ ನಮ್ಮ ಕಡೆ ಹೊಳೆ ಬದಿ ಹೋದರೆ ಸುಮಾರು ಸಿಗ್ತವೆ ಈ ಥರ. ತೀರ್ಥಹಳ್ಳಿ ಹೊಳೆ ಬದಿ ಹೋದರೆ, ತುಂಗ ನದಿ ಹತ್ರ ಹೋದರೆ ಸುಮಾರು ಸಿಗ್ತವೆ. ಎಲ್ಲ ಕಾರಿಗೆ ಅನ್ಸುತ್ತೆ, ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ.
ವಾವ್, ಚೆನ್ನಾಗಿದೆ ಎಲ್ಲ ನೋಡಿ. ಇಲ್ಲಿ ನಾನು ಡೆಡ್ ಎಂಡಲ್ಲಿದ್ದೀನಿ, ಅಲ್ಲಿವರೆಗಿದೆ. ಎಷ್ಟು ದೊಡ್ಡಕ್ಕಿದೆ ನೋಡಿ. ಇಲ್ಲಿಂದ ಅಲ್ಲಿ ತನಕ ಇದೆ. ದೊಡ್ಡ ತಗೊಳ್ಳೋ ಅಂಥದ್ದೇ ನನ್ಗೆ ಯಾವುದು ಇಷ್ಟ, ಎಲ್ಲ ಹೆವಿ ಕಾಸ್ಟ್ಲಿ ಇದ್ದಾವೆ. ನಮ್ಮ ಬಜೆಟಿಗಂತೂ ಚೆನ್ನಾಗಿ ಅನ್ಸಿರೋ ಅಂಥದ್ದೇನು ತಗೊಳ್ಳೋ ಅಂಥವಿಲ್ಲ. ನಿಮಗೆ ಬನ್ನಿ ಬನ್ನಿ, ಗುದ್ಲಿ ಮತ್ತು ಹಾರ ಎಲ್ಲ ತೋರಿಸ್ತೀನಿ. ಸಿ ಸಿ ಸಿ, ಇಲ್ಲೆಲ್ಲ ನೋಡಿದ್ವಲ್ಲ. ಸಿ, ನಮ್ಮ ಕಡೆ ಸಿಗ್ತಾವಲ್ಲ ಗುದ್ಲಿ, ಆ ಗುದ್ಲಿ ಅಲ್ಲ, ಕೈ ಗುದ್ಲಿ ಇದು.
ಮಾರ್ಬಲ್ ಟೆಕ್ಸ್ಚರ್ मध्ये पण आहे.
ಇದು ಅಷ್ಟೇ, ಮಣ್ಣೆತ್ತೆತ್ತಿ ಹಾಗೆ ಗಿಡಗಳು ತುಂಬ ಚೆನ್ನಾಗಿದೆ.
ಮಾರ್ಬಲ್.
ಕಳೆ ಕೀಳೋದು ಎಲ್ಲ ಥರದ್ದು ಇದ್ದಾವೆ ಅವೈಲೇಬಲ್ ನೋಡಿ. ಇಲ್ಲಿ ಸಣ್ಣ ಸಣ್ಣ ಕೈ ಗುದ್ಲಿ ಎಲ್ಲ ಇದ್ದಾವೆ ನೋಡಿ. ಇದು ನಮ್ಮ ಅತ್ತೆಗೆ ಚೆನ್ನಾಗಾಗುತ್ತೆ, ಗಿಡ ತುಂಬಕ್ಕೆ, ಗಿಡಕ್ಕೆ ಮಣ್ಣು ಹಾಕೋಕ್ಕೆ ಯೂಸ್ ಆಗುತ್ತೆ ಒಳ್ಳೆ. ಈ ಥರದೊಂದು ತಗೊಂಡೋಗಿ ಕೊಡಬೇಕು. ಗುದ್ಲಿ ಹಿಂಗೆ ಮಣ್ಣು ತೆಗೆಯೋದು, ಸಣ್ಣ ಸಣ್ಣ ಗಿಡಗಳಿಗೆಲ್ಲ ಹಾಕಕ್ಕೆ ಚೆನ್ನಾಗಿದೆ. ನೋಡಿ. ನೋಡಿದ್ರ? ಮನೆಗೆ ಈ ಥರದೊಂದು ಫ್ರಿಜ್ ಕಂಟೈನರ್ ಬೇಕಿತ್ತು. ನೋಡಬೇಕು ಈಗ ನನ್ನ ಹಸ್ಬೆಂಡು ಏನು ಹೇಳ್ತಾರೆ ಅಂತ. ಹಸ್ಬೆಂಡು ಹ್ಞೂ ಅಂತಾರೋ ಬೇಡ ಅಂತಾರೋ ಹಸ್ಬೆಂಡು, ನೋಡಬೇಕು. ಇಲ್ಲಿ ಬನ್ನಿ.
ಫ್ರೂಟ್ಸ್ ಇಡಕ್ಕೆ ಒಂದು ಬಾಸ್ಕೆಟ್ ತಗೊಳ್ಳಿ.
ಫ್ರೂಟ್ಸ್ ಎಲ್ಲ ಇಲ್ಲ ನೋಡಿ, ಇಲ್ಲಿ ಫ್ರಿಜ್ ಕಂಟೈನರ್ ಇದಾವೆ, ಅದಕ್ಕೆ ಕರೆದಿದ್ದು ನಾನು ನಿಮ್ಮನ್ನ. ನೋಡಿ, ಡಿಸೈನಿಂಗ್ ಥರ ಮ್ಯಾಟ್ ಗೋಡೆಗೆಲ್ಲ ಸ್ಟಿಕ್ ಮಾಡೋ ಥರ ಎಷ್ಟು ಚೆನ್ನಾಗಿದ್ದಾವೆ. ಸಿ, ಚೆನ್ನಾಗಿ ಚೆನ್ನಾಗಿದೆ. ಈ ಥರ ಎಳ್ಸೋಕ್ಕೆ ಮನೇಲಿ ಮಸಿ ಬಟ್ಟೆ ಯೂಸ್ ಮಾಡ್ತೀವಲ್ಲ, ಸೊ ಇಲ್ಲಿ ನೋಡಿ, ಫೈಬರ್, ಕೈ ಸುಟ್ಟೋಗ್ಬಾರ್ದು ಅಂತ ಎಂತೆಂಥ ವ್ಯವಸ್ಥೆಗಳು ಬಂದಿದ್ದಾವೆ ನೋಡಿ. ಐಸ್ ಕ್ಯೂಬ್ ಇಡೋದು.
ಅಲ್ಲೇನು ಫ್ರೆಂಡ್ಸ್ ತಗೊಳ್ಳಿಲ್ಲ, ಎಲ್ಲ ನೋಡ್ಕೊಂಡು ವಾಪಸ್ ಬಂದ್ವಿ. ಈಗ ನೋಡಿ ಎಲ್ಲಿ ಹೋಗ್ತಾ ಇದ್ದಾನೆ, ಹೋಗ್ಬಿಟ್ಟ. ಜುಡಿಯೋಕೆ ಬಂದಿದ್ದೀವಿ ನೋಡಿ ಇಲ್ಲಿ. ಸಿ ಬಿಡ್ತೀನೋ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ. ನನ್ನ ಮಗಂಗೆ ಹಸುವಾಯ್ತು ಅಂತ ಅಲ್ಲೆಲ್ಲ ತಿನ್ಸ್ಕೊಬರಕ್ಕೆ ಹೋದ್ರು ಪಕ್ಕದಲ್ಲಿ, ನಾನು ಸುತ್ತರಿತಾ ಇದ್ದೀನಿ ಇಲ್ಲಿ. ಚಲೋ ಬನ್ನಿ ನನ್ನ ಜೊತೆ ನೋಡೋಣ ಏನೇನಿದಾವೆ. ಇಲ್ಲೇ ನೈಟ್ ಹೊರಗಡೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಕಾಂಬೋ ಆಫರ್ ಇತ್ತು, ನಾನ್ ವೆಜ್ ಕಾಂಬೋ ಆಫರ್ ತಗೊಳ್ಳೋಣ ಅಂತ ಹೊರಟಿದ್ದೀವಿ. ಬನ್ನಿ ಏನೇನು ಕೊಡ್ತಾರಂತ ಹೇಳ್ತೀನಿ. ನನ್ನ ಮಗಂಗೆ ವೆಜ್. ನೋಡಿ ಫ್ರೆಂಡ್ಸ್, ಅವ್ರದ್ದು ಬರ್ತಡೇ ಇದ್ದಿದ್ದೆ, ಬ್ಲೂ ಶರ್ಟ್ ಅವ್ರದ್ದು. ನನ್ನ ಮಗಂಗೆ ಕೇಕ್ ಕೊಟ್ಟಿದ್ದಾರೆ ತಿನ್ನಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಸ್ಪೂನಲ್ಲಿ ತಿನ್ನೋದು. ನಿಧಾನ ನಿಧಾನ ತಿನ್ಸ್. ಇವತ್ತು ಊಟ ಹೊರಗಡೆನೆ ಮಾಡ್ತಾ ಇದೀವಿ ನೋಡಿ. Veg fried rice, chicken soup. ನನ್ನ ಮಗಂಗೋಸ್ಕರನೇ ವೆಜ್ಜೇ ಹೇಳಿದ್ದೀವಿ.
Chicken Manchurian.
Lollipop ಇಲ್ಲಿ ನೋಡಿ, ಬ್ಯಾಟಿಂಗ್ ಈಗ ಶುರು ಮಾಡ್ತಾ ಇದೀವಿ, ಓಕೆನಾ? ಚಿಕನ್ ಹಕ್ಕ ನೂಡಲ್ಸ್ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಊಟಲಾಗಿ ಮನೆ ಕಡೆ ಹೋಗ್ತಾ ಇದ್ದೀವಿ ಈಗ. ಫುಲ್ಲು ಲಾಸ್ಟಿಗೆ ಒಂದು ಜ್ಯೂಸ್ ಬೇರೆ ಕೊಟ್ಟಿದ್ರು, ಥಮ್ಸಪ್ ಕುಡ್ಕೊಂಡು ಹೊರಟ್ವಿ. ಫ್ರೆಂಡ್ಸ್ ಫೈನಲಿ ಬಿಲ್ಡಿಂಗ್ ಬಂದ್ವಿ. ನಮ್ಮ ಬಿಲ್ಡಿಂಗಿಗೆ ಒತ್ತಿರಿ, ಅದು ಯಾಕೋ ಪ್ರೆಸ್ ಆಗಿಲ್ಲ. ಮಗನೇ ಎಲ್ಲೋಗಿದ್ವಿ? ಜರಿ ಮಾಡ್ತಾನೆ. ಫ್ರೆಂಡ್ಸ್ ಮನೆಗೆ ಬಂದ್ವಿ. ಸಿ ಮನೆ ಹತ್ರ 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 ಬಂದ್ವಿ.
ಶೂಸ್ ತೆಗ್ದಿಲ್ಲ.
ಸರಿ, ಎಲ್ಲ ನಾವು Outing ಹೋಗಿದ್ದು ಸಾಕು, ಈ ಕೈ ಕಾಲು ನೋವು ಮಾಡ್ಕೊಳ್ಳೋದು ಸಾಕು. ಸುಮ್ಮನೆ ಸುತ್ತರ್ದು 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 ಹೊರಗಡೆ ಊಟ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಫ್ರೆಂಡ್ಸ್ ಆ್ಯಕ್ಚುಲಿ ಮನೆಗೆ ಬಂದ್ವಿ. ನಾವು ಏನು ತಗೊಳಕ್ಕಂತ ಹೋಗಿದ್ದೆ ಅದು ನನಗೆ ಆ್ಯಕ್ಚುಲಿ ಸಿಕ್ಕಲಿಲ್ಲ. ಮತ್ತು ಹಾಗೆ ಎಂತ ಒಂದು ವಾಕ್ ಸುಮ್ಮನೆ Outing ಹೋಗಿ ಒಂದು ಊಟ ಮಾಡಿಕೊಂಡು ಸಿಕ್ಕಲಿಲ್ಲ, ಯಾವುದೋ ಒಂದು ಎರಡು ತಗೊಬಂದೆ. ನಾನು ಆ್ಯಕ್ಚುಲಿ ಬೇರೆ ಏನೋ ತೊಗೊಳಕ್ಕೆ ಹೋಗಿದ್ದು, ತೋರಿಸ್ತೀನಿ ನಿಮಗೆ ಆಯಿತಾ. ಈಗ ಲೇಟಾಗಿದೆ, ಗಂಟೆ 10:30 ಆಗ್ತಾ ಬಂದಿದೆ, ಮಲಗಬೇಕು. ಸೊ ನಮ್ಮ ಮನೆ ಸ್ನಾನಕ್ಕೆ ಹೋಗಿದ್ದಾರೆ, ಅವರಿಗೆ ಸ್ನಾನ ಮಾಡೋಂಗಾಗಿದೆ ಅಂತೆ. ನನ್ನ ಮಗಂದು ಆಯಿತು, ನಂದು ಆಯಿತು. ಈಗ ಏಯ್ ಈ ಕಡೆ ಬಾ. ಅವನಿಗೆ ಬ್ಯಾಗಲ್ಲಿ ತಿಂಡಿ ಸಿಕ್ತು, ಊಟ ಮಾಡಲಿಲ್ಲ ಇವನು, ಇಂಥದ್ದೆಲ್ಲ ಸೇರುತ್ತೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ ಮತ್ತೆ ಇನ್ನು. ಓಕೆನಾ, ಬಾಯ್, ಗುಡ್ ನೈಟ್.